ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Akshaya ತೃತೀಯದಂದು ನೀವು ಖರೀದಿಸಬೇಕಾದ ವಸ್ತುಗಳು ನಿಮ್ಮ ಆಂತರಿಕ ಪ್ರಯಾಣವನ್ನು ಹೆಚ್ಚಿಸಲು ಮತ್ತು ಹೆಚ್ಚಿನ ಸಮೃದ್ಧಿಯನ್ನು ಆಕರ್ಷಿಸಲು. ಈ ಶುಭ ದಿನದಂದು ಭೂಮಿ, ಮನೆ ಅಥವಾ ಕಾರು ಖರೀದಿಸುವುದು ಒಳ್ಳೆಯದು. ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದೀರಿ ಮತ್ತು ಜೀವನದಲ್ಲಿ ಮುನ್ನಡೆಯುತ್ತಿದ್ದೀರಿ ಎಂದು ಈ ವಿಷಯಗಳು ತೋರಿಸುತ್ತವೆ. ಈ ವಿಶೇಷ ದಿನದಂದು ಅವುಗಳನ್ನು ಖರೀದಿಸುವುದು ಇನ್ನಷ್ಟು ಅದೃಷ್ಟವನ್ನು ತರಬಹುದು ಮತ್ತು ಸರಿಯಾದ ದಿಕ್ಕಿನಲ್ಲಿ ಚಲಿಸಲು ನಿಮಗೆ ಸಹಾಯ ಮಾಡುತ್ತದೆ. ಅಕ್ಷಯ ತೃತೀಯದಂದು ಸಸ್ಯಗಳು ಮತ್ತು ಹಣ್ಣುಗಳನ್ನು ಖರೀದಿಸುವುದು ಒಳ್ಳೆಯದು, ಏಕೆಂದರೆ ಇದು ನಿಮ್ಮ ಜೀವನದಲ್ಲಿ ಹೆಚ್ಚು ಒಳ್ಳೆಯದನ್ನು ಬೆಳೆಯಲು ಮತ್ತು ಹೊಂದಲು. ಸಸ್ಯಗಳು ಮತ್ತು ಹಣ್ಣುಗಳನ್ನು ಪಡೆಯುವುದರಿಂದ ನೀವು ಪ್ರಕೃತಿಯೊಂದಿಗೆ ಸಂಪರ್ಕ ಹೊಂದಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಮನೆಗೆ ಹೆಚ್ಚು ಸಂತೋಷ ಮತ್ತು ಶಾಂತಿಯನ್ನು ತರಬಹುದು. ಈ ಸಂದರ್ಭವು ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಹೆಚ್ಚಿನ ಜನರು ಈ ದಿನದಂದು ಚಿನ್ನವನ್ನು ಖರೀದಿಸುತ್ತಾರೆ, ಏಕೆಂದರೆ ಅದು ಭವಿಷ್ಯದಲ್ಲಿ ಅದೃಷ್ಟ ಮತ್ತು ಹಣವನ್ನು ತರುತ್ತದೆ ಎಂದು ಅವರು ನಂಬುತ್ತಾರೆ. ಅಕ್ಷಯ ದಿನವಾಗಿರುವುದರಿಂದ, ಈವೆಂಟ್ನಲ್ಲಿ ಖರೀದಿಸಿದ ಚಿನ್ನವು ಎಂದಿಗೂ ಕಡಿಮೆಯಾಗುವುದಿಲ್ಲ ಮತ್ತು ಬೆಳೆಯುತ್ತಲೇ ಇರುತ್ತದೆ ಅಥವಾ ಮೆಚ್ಚುಗೆ ಪಡೆಯುತ್ತದೆ ಎಂದು ನಂಬಲಾಗಿದೆ. ನಾವು ನಮ್ಮ ಜೀವನದಲ್ಲಿ ಹೆಚ್ಚು ಸಮೃದ್ಧಿಯನ್ನು ತರಬಹುದು. ಈ ದಿನದಂದು ಭಗವಾನ್ ಕುಬೇರನು ತನ್ನ ಸಂಪತ್ತನ್ನು ಪಡೆದನು. ಮಹರ್ಷಿ ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಪ್ರಾರಂಭಿಸಿದರು. ಈ ದಿನ ಭಗವಾನ್ ಪರಶುರಾಮರು ಈ ದಿನ ಜನಿಸಿದರು. ಸುದಾಮನು ಅದೇ ತಿಥಿಯಂದು ತನ್ನ ಸ್ನೇಹಿತ ಭಗವಾನ್ ಕೃಷ್ಣನನ್ನು ಭೇಟಿ ಮಾಡಿದನು ಮತ್ತು ಆ ಅನ್ನದ ಮೇಲಿನ ಪ್ರೀತಿಯಿಂದಾಗಿ ಭಗವಾನ್ ಕೃಷ್ಣನು ಅವನಿಗೆ ಅಪಾರ ಸಂಪತ್ತನ್ನು ಉಡುಗೊರೆಯಾಗಿ ನೀಡಿದನು. ಅಕ್ಷಯ ತೃತೀಯದಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಹ್ವಾನಿಸಿ. ಅಕ್ಷಯ ತೃತೀಯ ಆಚರಣೆಗಳು. ಈ ದಿನ ಭಕ್ತರು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಈ ಮಂಗಳಕರ ದಿನದಂದು ಭಕ್ತರು ಶಿವ, ಪಾರ್ವತಿ ಮತ್ತು ಗಣೇಶನಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ ಮತ್ತು ಅವರ ದೈವಿಕ ಆಶೀರ್ವಾದವನ್ನು ಪಡೆಯಲು ಅವರನ್ನು ಪೂರ್ಣ ಹೃದಯದಿಂದ ಪೂಜಿಸುತ್ತಾರೆ. ಅನೇಕ ಜನರು ತಪ್, ಹವನ, ಯಾಗದಂತಹ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮಾಡುತ್ತಾರೆ ಮತ್ತು ಅಕ್ಷಯ ತೃತೀಯದಲ್ಲಿ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತಾರೆ. ಈ ದಿನದಂದು ಲಕ್ಷ್ಮೀ ನಾರಾಯಣ ಮಂತ್ರವನ್ನು ಪಠಿಸಿ ಮತ್ತು ಭಗವಾನ್ ವಿಷ್ಣು ಮತ್ತು ಮಹಾಲಕ್ಷ್ಮೀ ದೇವಿಯನ್ನು ಒಟ್ಟಿಗೆ ಪೂಜಿಸಿ.